ಶಿರಾ ಹುಡುಗರು ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. <laughs> ಅಯ್ಯೋ ರಾಮ, ಯಾಕೆ ಕಿರಣ, ಯಾಕೋ ಯಾಕೆ ಹಂಗ್ ಕಿಸಿತಿದ್ಯಾ? ನೆಟ್ಟು ಮಾತಾಡ್ತೇ ಇಲ್ವಾ? ಹೆಂಗ್ ಅಳ್ಳಾಡ್ತಾನ ನೋಡ್ ಕಿಸ್ಕೊಂಡು. ಇದು ಒಳ್ಳೆ ಚೆನ್ನಾಗಾತು, ನನ್ ನಗವೂ ಇಲ್ಲ ನಿಂತಾಗಿ. ಮತ್ತೆ ಏನಕ್ಕೆ ನಗ್ತಿರೋದ್ ನೀನು? ನಾನ್ ಏನಕ್ಕ ನಗ್ತಿದ್ದೆ? ನಗ್ಬೇಕಾದ್ರೆ ಹೇಳ್ಬಿಟ್ಟು ನಗ್ಬೇಕು. ನೀನ್ ಒಬ್ನೊಬ್ನೆ ನಗ್ತಿದ್ರೆ ಜನ ನೋಡ್ದಾರು ಹುಚ್ಚ ಅನ್ಕೊಂತಾರ ನಿನ್ನ. ಏನ್ ಗೊತ್ತೇನಾ? ಆ ಏನ್ ಗೊತ್ತೇನಾ? ಬಾಯಿ ಮುಚ್ಕೊಂಡ್ ಏನು ಅಂತ ಹೇಳ್ತ್ಯಾ, ಇಲ್ಲಾಂದ್ರೆ ನೋಡಿ ಇವಾಗ. ಅಲ್ವಲ್ಲ, ಆ ರಂಗಣ್ಣ ಏನು ರಮೇಶ್ ಅಣ್ಣ ಏನ್ ಮಾಡ್ಯಾರ ಗೊತ್ತೇನೋ? ಹೊಸ ಬಟ್ಟೆ ತಕೊಂಡರ್ ಕಣೋ. ಹೊಸ ಬಟ್ಟೆ ತಕೊಂಡು ಅರ್ಜೆಂಟಾಗಿ ಊರಿಗೆ ಹೋಗ್ಬೇಕಂತಂದು ಇಬ್ರು ಒಂದೊಂದ್ ಕಡೆಗೆ ಹೋಗಕ್ ಹೋಗಿ ಆ ಬಟ್ಟೆನ ಪ್ಯಾಂಟು ಆ ಒಣ್ಣೆ ಈ ಒಣ್ಣೆ ಹಾಕ್ಯಣೈತಿ, ಶರ್ಟು ಆ ಒಣ್ಣೆ ಈ ಒಣ್ಣೆ ಇದು ಹಾಕ್ಯಣೈತಿ. ಇಬ್ರು ನೋಡಿದ್ರೆ ಹೋಗಿ ಹೋಗೋವರೆಗೂ ನೋಡಿಲ್ಲ. ಆಮೇಲೆ ಫೋನ್ ಮಾಡಿ ಹೇಳ್ಬಿಟ್ಟು ಏನು ಕಾಮಿಡಿ ಅಂದ್ರೆ ಕಾಮಿಡಿ, ಮ್ಯಾಚಿಂಗ್ ಇಲ್ಲ ಯಾತಿಲ್ಲ, ಒಳ್ಳೆ ಹೆಂಗ್ ಕಾಣಿಸ್ತಿದ್ರು ಗೊತ್ತೇ. ಅದಕ್ಕೆ ನನಗೆ ನೆನ್ಸ್ಕೊಂಡ್ ನೆನ್ಸ್ಕೊಂಡ್ ನಗು ಬರ್ತಿತ್ತು ನಂಗೆ. ಹಾ, ಅದೇನ್ ಮಹಾ ಅಂತಂದು ಕಿಸಿತಾನೆ ಅದು ಕಿ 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 ಅಂತಂದು. ಹ್ಮ್, ನನಗಂತೂ ನಗು ಬಂತಪ್ಪ, ನಿನಗೆ ನಗು ಬಂದಿಲ್ಲ, ನಾನೇನ್ ಮಾಡೋಣ? ಯಾಕಲ್ಲಪ್ಪಿ ಹಂಗಾಡ್ತಿದ್ಯಾ? ಒಂದ್ಸಲಿ ನಗ್ತ್ಯಾ, ಒಂದ್ಸಲಿ ಆ ಸುಮ್ನೆ ಮಕ ಇವ್ರದಪ್ಪ ಮಾಡ್ಕೊಂತ ಒಂದ್ಸಲಿ ಮಾತಾಡ್ತಿ ಯಾಕಲ್ಲ? ನೆನ್ನೆಯಿಂದ ಪೋಣ ಮೇಗಿತ್ತಲ್ಲ, ನನ್ಗೆ ಯಾಕ ಭಯ ಆಗ್ತೈತ್ ಸ್ವಾಮಿ. ಲೋ ಕೆಪ್ಪರ್ ತಿಮ್ಮಣ್ಣ, ಅಲ್ಲಿ ನೋಡಲ್ಲಿ ಹನುಮಂತಜ್ಜ ಯಾಕ ಹೆಂಗ್ ಬತ್ತಾಯ್ತು ಒಳ್ಳೆ. ಯಾ ಅಪ್ಪಣ್ಣಿ ನೋಡ ಅಷ್ಟೇ ನೀನು. ಹ್ಞೂ, ನಾನಲ್ಲ ಕೆಪ್ಪರ್ ತಿಮ್ಮಣ್ಣ, ಅದು ನಾನ್ ನಿನಗಿಕ್ಕಿರೋದು. ನಿನಗಿಕ್ಕಿರೋದು ನನ್ಗನ್ಬೇಡ ನೀನು. ನೋಡು, ನಿನಗನ್ಬೇಕಾದ್ರೆ ಎಷ್ಟು ಉರಿತೈತೆ. ಹಾ, ನನಗನ್ಬೇಕಾದ್ರೆ ನಂಗೆ ಬೇಜಾರಾಗಲ್ವಾ? ಅವೆಲ್ಲ ಬೇಡ, ಹನುಮಂತ ಜಲ್ ಬತ್ತೈತಿ, ಅಲ್ಲಿ ಬತ್ತೈತ್ ನೋಡು.
ಅಯ್ಯಯ್ಯಪ್ಪ, ಅಯ್ಯೋ.
ತಾತ, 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 ಯಾಕ್ ತಾತ ಮಾತಾಡ್ತಿಲ್ಲ? ಯಾಕೆ ಹಿಂಗಿದ್ಯಾ? ಯಾಕ್ ತಾತ ಹುಷಾರಿಲ್ವೇ?
ಅಯ್ಯೋ ಪಾಪ, ಏನಂತ ಹೇಳನ್ಲ. ನಾನು ಭಾನುವಾರ ಚಿಕನ್ ಸಾರು ತಿಂದಿದ್ದೆ ಕಣೋ. ಆಮೇಲೆ ನಮ್ಮ ಅಜ್ಜಿ ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಿ ಕಿತ್ಕಣೆ, ಅದನ್ನು ತಿಂದಿ. ಆಮೇಲೆ ಶಡಕೆ ಬಸ್ಸಾರು ಮಾಡಿತ್ತು, ಅದನ್ನು ತಿಂದಿ. ಅಯ್ಯೋ ರಾಮ, ಹೊಟ್ಟೆ ಗುರಿ ಗುಡ ಗುಡ ಅಂತೈತಿ.
ಅದಕ್ಕೆ ಏನ್ ತಾತ ಬೇದಿಗಿದ್ ಯಾಕೆ?
ಹ್ಞೂನ್ಲ ಪಾಪ, ಬೆಳಗ್ಗೆಯಿಂದ ಏಳೆಂಟು ಸಲ ಆಗಿತ್ತು ಕಣೋ. ನನ್ನ ಕೈಯಲ್ಲಿ ಆಗ್ತಿಲ್ಲಪ್ಪ. ನಾನು ಇನ್ನೊಂದು ಎರಡು ಮೂರು ಸಲ ಹೋಗ್ಬಿಟ್ರೆ ಹಿಂಗೇನೆ ಎಲ್ಲನ್ ಬಿದ್ದೋಗ್ತೀನಿ ಪಾಪ. ಅಯ್ಯೋ ರಾಮ.
ಯಾರೂ ಬಂದಿಲ್ಲ, ಏನಿಲ್ಲ, ಒಬ್ನೇ ಹೊಲ್ದ ಕಡೆಗೆ ಬಂದ್ಬಿಟ್ಟು ಹಿಂಗಾಗೋಗ್ಬಿಡ್ತು, ಏನ್ ಮಾಡುದು?
ತಾತ, ಹೋಗಿ ಎಳ್ನೀರ್ ಕೇಳಿಸ್ಕೊಂಬರ್ಲಿ ಯಾರ್ ತಗನ?
ಹ್ಞೂನ್ಲ ಪಾಪ, ಆಮೇಲೆ ಕಿತ್ಕೊಂಬರಿವೆ. ಹ್ಮ್ ಸಾಕಾಗೋಯ್ತಪ್ಪ ನನ್ಗಂತನು.
ಹೆಂಗ್ ಆಗ್ತೈತ್ ನಿನಗೆ?
ಅಯ್ಯೋ, ಏನ್ ಕೇಳ್ದ್ಯ ಪಾಪ, ನಂಗೆ ಹೊಟ್ಟೆಗೆಲ್ಲ ನೋವು, ಬಟ್ಟೆ ಹಿಂಡ್ದಂಗೆ ಹಿಂಡ್ತೈತ್ ಕಣೋ. ಬಟ್ಟೆ ಹಿಂಡ್ದಂಗೆ ಹಿಂಡ್ತಿದಂಗೆ ಓಡೋಗ್ಬೇಕು, ತಡ್ಕೊಂಬಕ್ಕಾಗಲ್ಲ. ಹೋದ್ರೆ ಗ್ಯಾಸ್ಟ್ರಿಕ್ಕು ರಾಮ, ಹೊಟ್ಟೆ ಉರಿ, ನೀರ್ ಹೋದಂಗ್ ಹೋಗ್ತೈತ್ ಕಣೋ ಬೇದಿ.
ಏನ್ಲ ಮಾಡದ್ ಪಾಪ, ಹನುಮಂತಜ್ಜನ್ ಬೇದಿ ಆಗ್ತೈತಂತೆ. ಏನ್ ಮಾಡೋದ ಗೊತ್ತಾಗ್ತಿಲ್ಲ ಕಣೋ ನಂಗೂನು, ಪಾಪ ಕಣೋ. ತಾತ, ಯೋಚನೆ ಮಾಡ್ಬೇಡ ಇರು, ನಮ್ಮ ಅಜ್ಜಿಗೆ ಫೋನ್ ಮಾಡಿ ಡಾಕ್ಟರ್ ನಂಬರ್ ಇಸ್ಕೊಂಡು ಫೋನ್ ಮಾಡ್ತೀನಿ.
ಸುಮ್ನಿರ್ ಪಾಪ, ಡಾಕ್ಟ್ರೆಲ್ಲ ಏನಕ್ ಮೊದ್ಲೇ ದುಡ್ಡಿಲ್ಲೋ ನನ್ ತಗೆ.
ತಾತ, ಸುಮ್ಮನೆ ಇರು, ನಾವ್ ಹೆಂಗ ಹೇಳ್ತೀವಿ, ಯಾವಾಗನ ಇದ್ದಾಗ ಕೊಡಕ್ ಆಗ್ತೈತಿ. ಇವಾಗ ಒಂದ್ ಇನ್ನೂರು ರೂಪಾಯಿ ಐತಿ, ನಾನೇ ಕೊಡ್ತೀನಿ. ಚಿಂಟು ಒಂದ್ ಇನ್ನೂರು ರೂಪಾಯಿ ಐತಿ, ಅದನ್ನ ಕೊಡ್ತೈತಿ.
ಹುಸ್, ಯಪ್ಪ, ಸುಸ್ತಾಗ್ತಿತ್ತಪ್ಪ, ನನ್ ಕೈಲಾಗ್ತಿಲ್ಲ. ಇಲ್ಲ ಮನೆಗೆ ಯಾವಾಗ ಅನಿಸೈತ್ ಕಣೋ.
ಇರು ಇರು, ರಿಂಗ್ ಆಗ್ತೈತಿ. ಹಲೋ ಅಜ್ಜಿ, ನಾನು ಚಿಂಟು. ಹೇಳಲ್ಲ ಮನ್ಗೆಟ್ಟದ್ದೆ, ನಂಗೇನ್ ಗೊತ್ತಾಗಲ್ವೇ ನಂಬರ್ ನೋಡಿ. ಇದನ್ ಮಾತ್ರ ಬಿಟ್ಟಿಯ ಬೈಯದ. ಎಲ್ಲೆಲ್ಲ ತಿರ್ಗಕ್ ಹೋಗಿದ್ಯಾ ಮಂತಗಿಲ್ದಲೆ? ಏ, ಕೇಳಿಸ್ಕೊಳಜು ಅಂದ್ರ ಒಟ್ಟು ಹನುಮಂತ ಅಜ್ಜ ಐತಲ್ಲ, ಹನುಮಂತ ಅಜ್ಜಂಗೇನಾತು? ಅಜ್ಜಿ ಅಜ್ಜಿ, ಹನುಮಂತಾತಂಗೆ ಬೇದಿ ಆಗೈತೆ ಏಳೆಂಟು ಸಲಿ, ಇಲ್ಲಿ ಹೊಲ್ತಾಗೈತಿ, ಸುಸ್ತಾಗ್ಬಿಟ್ಟೈತ್ ಕಣಜ್ಜಿ. ಡಾಕ್ಟ್ರ್ ನಂಬರು ಯಾ ಇದು ಕಳ್ಸಜ್ಜಿ ನನಗೆ, ಇಲ್ಲಾಂದ್ರೆ ಹೇಳಜ್ಜಿ. ಎಲ್ಲಪ್ಪ, ನನಗೆ ಹೇಳಕ್ ಬತ್ತೈತೇನೋ? ಯಾವಾಗಾತು, ಹೆಂಗಾತಂಗೆ? ಯಾ, ನಾವ್ ಇವಾಗ ನೋಡಿದ್ದವು. ಸರಿ ಇಲ್ಲ ಪಾಪ, ಆ ರಂಗ ಮಂತಾಗಿದ್ರೆ ಫೋನ್ ಮಾಡ್ತೀನಿ, ನಿಮ್ ನಂಬರ್ ಹೇಳ್ತೀನ. ಸರಿ ಕಣಜ್ಜಿ, ಆಯ್ತು. ರಪ್ಪನ ಮೆಸೇಜ್ ಮಾಡಕ್ ಹೇಳ ಅಣ್ಣಗೆ. ಹ್ಞೂ ಸರಿ ಆಯ್ತು ಹೇಳ ಪಾಪ, ಇವಾಗಲೇ ಹೋಗ್ತೀನಿ. ತಾತ, ಸುಮ್ಮನೆ ಇರು, ಚಿಂತೆ ಮಾಡಬೇಡ. ನಮ್ಮ ಅಜ್ಜಿ ನಂಬರ್ ಕೊಟ್ರೆ ಒಳ್ಳೆ ಡಾಕ್ಟ್ರು ಬಂದು ಇಂಜೆಕ್ಷನ್ ಕೊಟ್ಟಿಲ್ಲ, ಗ್ಲೂಕೋಸ್ ಕೊಟ್ಟಿ ಹೋಗ್ತಾರೆ ಹೇಳು. ಒಂದಿಟ್ಟು ಕಡಿಮೆ ಆಗ್ತೈತಿ. ನೀನೇನ್ ದುಡ್ಡಿಗೆ ಯೋಚನೆ ಮಾಡಬೇಡ ಹೇಳು, ಇದ್ದ ಕೊಡಿವಿ ಹಂಗ. ಆದ್ರೆ ನಮ್ಮ ಅಜ್ಜಿ ತಾಗೆ ಮಾತ್ರ ಹೇಳ್ಬೇಡ ಹ್ಮ್, ಕೊಟ್ಟಿದ್ದೆ ಅಂತಂದು. ನಮ್ಮ ಅಜ್ಜಿ ಖರ್ಚು ಕಾಸು ಕೊಡಲ್ಲ, ಆವಾಗ ನಮಗೆ ಬೇಕಾಗ್ತೈತೆ ಅದು.
ಇಲ್ಲ, ಹೇಳು ಪಾಪ. ಹಾ, ನಾನೆಲ್ಲೂ ನಿಮ್ಮ ಅಜ್ಜಿಗೆ ಹೇಳಲ್ಲ ಹೇಳು.
ಹ್ಞೂ ಸರಿ ಆಯ್ತು, ಡಾಕ್ಟ್ರು ಬರ್ತಾರೆ.